ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತ, ಸುಸ್ವಾಗತವನ್ನು ಕೋರುತ್ತಾ ಅಧ್ಯಕ್ಷರು ಒಂದೆರಡು ನುಡಿಗಳನ್ನು ನುಡಿಬೇಕು ಅಂತ
ಹಾಂ ಅಣ್ಣ, ಸ್ವಲ್ಪ ಇಲ್ಲಿ.
ಎಲ್ರಿಗೂ ನಮಸ್ಕಾರ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ಆಫೀಸ್ನ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ಲಿ. ಇವತ್ತಿನ ದಿನ ಒಂದು ಸಂಭ್ರಮದಿಂದ ಆಚರಣೆ ಮಾಡಲಿ. ಈ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹನೀಯರು, ಅವರ ತ್ಯಾಗ ಬಲಿದಾನಗಳಿಂದ ನಾವಿವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಅವರನ್ನು ಸ್ಮರಿಸುತ್ತಾ ಎಲ್ರಿಗೂ ನಮ್ಮ ಮುಂದಿನ ಪೀಳಿಗೆಗೂ ಅವರ ನೆನಪುಗಳನ್ನು ಇರಬೇಕು ಅಂತ ಹೇಳ್ತಾ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಹಿತನುಡಿಗಳನ್ನು ನುಡಿದಂತಹ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಮ್ಮನವರಿಗೆ ಧನ್ಯವಾದಗಳು. ಈಗ ನಮ್ಮ ಕಮಿಷನರ್ ಸರ್ ಅವರು ಒಂದೆರಡು ಮಾತುಗಳನ್ನು ವಿನಂತಿ.
ಮೊದಲಿಗೆ 79ನೇ ಸ್ವತಂತ್ರ ದಿನದ ಎಲ್ಲರಿಗೂ ಶುಭಾಶಯಗಳು. ಏನು ನಮ್ಮ ಈ ಒಂದು ಸುದಿನ ಅಂತಲೇ ಹೇಳ್ಬೋದು. ಇವರ ನಾವೇನು ಭಾಳ ಅದೃಷ್ಟ ಮಾಡಿದ್ದೀವಿ ಈ ಒಂದು ಭಾರತ ದೇಶದಲ್ಲಿ, ಅದರಲ್ಲೂ ವಿಶ್ವದಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವ, ಅತಿ ದೊಡ್ಡ ಪ್ರಜಾಪ್ರಭುತ್ವ, ಅದರಲ್ಲೂ ನಮ್ಮ ಡಾಕ್ಟರ್ BR Ambedkar ಸಾಹೇಬ್ರ ನೇತೃತ್ವದ ಏನು ಸಂವಿಧಾನದ ಅಡಿಯಲ್ಲಿ ನಾವು ಸಹಬಾಳು, ಸಮಬಾಳು, ಆ ಥರ ಬಾಳ್ಕೊಂಡು ಬರ್ತಕ್ಕಂಥ ವಿಶ್ವದ ಬೃಹತ್ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಹುಟ್ಟಿ ನಮಗೆ ಏನು ಹಿಂದೆ ಅಧ್ಯಕ್ಷರು ಹೇಳಿದಂತೆ ಹಿಂದೆ ಯಾರೋ ತ್ಯಾಗ ಬಲಿದಾನಗಳ ಪ್ರತೀಕವಾಗಿ ನಾವು ಇವತ್ತು ಎಷ್ಟೊಂದು ಸ್ವೇಚ್ಛಾಚಾರವಾಗಿ ಸ್ವತಂತ್ರರಾಗಿ ಸ್ವತಂತ್ರಕ್ಕೆ ಅತಿರೇಕಕ್ಕೂ ಹೋಗುವ ಮಟ್ಟಕ್ಕೆ ಈಗ ಸಮಾಜದಲ್ಲಿ ನಡೀತಾ ಇದೆ. ಆ ಒಂದು ಸ್ವತಂತ್ರ, ಅವರ ಒಂದು ಬಲಿದಾನದ ಸ್ವತಂತ್ರವನ್ನು ನಾವು ಒಬ್ಬರಿಗೆ ಉಪಕಾರ ಮಾಡಲಿಕ್ಕೆ, ಒಬ್ರಿಗೆ ಒಳ್ಳೇದು ಮಾಡಲಿಕ್ಕೆ, ಏನು ತುಳಿತಕ್ಕೊಳಗಾದಂತಹ ಯಾವುದೇ ಜಾತಿ ಜನಾಂಗದ ಜನರಿಗೆ ಕೈ ಚಾಚಿ ಕೈಯ ಸಹಾಯಹಸ್ತ ಮಾಡೋದ್ರ ಮೂಲಕ ಆ ಸ್ವತಂತ್ರವನ್ನು ಸಂಭ್ರಮಿಸೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸಂದರ್ಭದಲ್ಲಿ ನಗರಸಭೆಯ ಕಮಿಷನರ್ ಆದಂಥವರು ನಿಮ್ಮನ್ನೆಲ್ಲ ಕುರಿತು ಹಿತನುಡಿಗಳನ್ನು ನುಡಿದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು.
ಅಣ್ಣ.
ಅಲ್ಲಿ ಪೂಜೆ ಇದೆ, ಅಲ್ಲಿ ಒಳಗಡೆ ಪೂಜೆ ಇದೆ, ಒಳಗಡೆ ಪೂಜೆ ಇದೆ ನೋಡ್ರಿ ಅಲ್ಲಿ.
ಎಲ್ಲರೂ ಭಾಗವಹಿಸಿ ಸದಸ್ಯರೆಲ್ಲರೂ, ನಗರಸಭೆಯ ಕಾರ್ಯಕರ್ತರು, ಆಡಳಿತ ವರ್ಗದವರು ಹಾಗೂ ನಗರಸಭೆಯ ಸದಸ್ಯರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸ್ವಲ್ಪ ಈ ಕಡೆ ಹೋದ್ರೆ ಫೋಟೋ ಎಲ್ಲರೂ ಬರ್ತೀರಾ?
ಇಲ್ಲೇ ಪಿಛೆ ಅನ್ನು. ಬನ್ನಿ ಬನ್ನಿ, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ, ಬರ್ತಾರೆ ಎಲ್ಲರೂ. ಪಿಛೆ ಅನ್ನು. ಹಾಂ, ಇದು ಕರೆಕ್ಟ್. ಯಾರು ಚಪ್ಪಲಿ?